ಸ್ನೇಹಿತರೆ, ಅಕ್ಟೋಬರ್ 18 ಶನಿವಾರ ಶನಿದೇವನಿಗೆ ಅರ್ಪಿತವಾದಂತಹ ದಿನ. ಈ ದಿನ ಶನಿಯನ್ನ ಭಕ್ತರು ಶ್ರದ್ಧೆ ಹಾಗೂ ಭಕ್ತಿಯಿಂದ ಪೂಜಿಸುತ್ತಾರೆ. ಕರ್ಮಗಳಿಗೆ ತಕ್ಕ ಫಲವನ್ನು ನೀಡುವ ಶನಿದೇವನ ಆಶೀರ್ವಾದವನ್ನು ಪಡೆಯಲು ದಾನ ಹಾಗೂ ಪುಣ್ಯದ ಕಾರ್ಯಗಳಲ್ಲಿ ಭಾಗಿಯಾಗುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ದಿನ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳಿಯಲು ಗ್ರಹಗಳ ಸ್ಥಾನ ತುಂಬ ಮುಖ್ಯ. ಹಾಗಾದರೆ ಈ ದಿನ ಗ್ರಹಗಳ ಸ್ಥಾನ ತಿಳಿಯುವುದಾದರೆ, ಗುರು ಮಿಥುನ ರಾಶಿಯಲ್ಲಿ, ಸಿಂಹ ರಾಶಿಯಲ್ಲಿ ಕೇತುವಿನೊಂದಿಗೆ ಚಂದ್ರ, ಕನ್ಯಾ ರಾಶಿಯಲ್ಲಿ ಸೂರ್ಯನೊಂದಿಗೆ ಶುಕ್ರ, ತುಲಾ ರಾಶಿಯಲ್ಲಿ ಮಂಗಳನೊಂದಿಗೆ ಬುಧ, ಕುಂಭ ರಾಶಿಯಲ್ಲಿ ರಾಹು, ಮೀನ ರಾಶಿಯಲ್ಲಿ ಶನಿ ಸಂಚಾರ ಮಾಡುತ್ತದೆ. ಈ ಗ್ರಹಗಳ ಸ್ಥಾನದಿಂದಾಗಿ ಬ್ರಹ್ಮಯೋಗ ಸೃಷ್ಟಿಯಾಗುತ್ತದೆ. ಈ ಶುಭ ಯೋಗದ ಪ್ರಭಾವ ಹಾಗೂ ಶನಿದೇವನ ಕೃಪೆಯಿಂದಾಗಿ ಕೆಲವು ರಾಶಿಯವರಿಗೆ ಬುದ್ಧಿವಂತಿಕೆ, ಸಂಪತ್ತು ಹಾಗೂ ಉನ್ನತ ಶಿಕ್ಷಣ ಪ್ರಾಪ್ತಿಯಾಗುತ್ತದೆ. ಇನ್ನು ಕೆಲವು ರಾಶಿಯವರು ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ಈ ದಿನ ಮೇಷದಿಂದ ಮೀನ ರಾಶಿಯವರೆಗೆ ಯಾವ ಯಾವ ರಾಶಿಯವರಿಗೆ ಏನೇನು ಫಲಗಳು ಸಿಗುತ್ತೆ ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈಗ ಮೇಷರಾಶಿ. ಅಕ್ಟೋಬರ್ 18ರಂದು ಮೇಷರಾಶಿಯ ಜಾತಕದ ಮೂರನೇ ಮನೆಯಲ್ಲಿ ಗುರು, ಆರನೇ ಮನೆಯಲ್ಲಿ ಸೂರ್ಯ ಶುಕ್ರ, ಏಳನೇ ಮನೆಯಲ್ಲಿ ಬುಧ ಮಂಗಳ, 11ನೇ ಮನೆಯಲ್ಲಿ ರಾಹು, 12ನೇ ಮನೆಯಲ್ಲಿ ಶನಿ ಇದೆ. ಮೇಷರಾಶಿಯವರು ಇಂದು ಎಷ್ಟು ಎಚ್ಚರಿಕೆಯಿಂದ ಇದ್ದರೂ ಸ್ವಲ್ಪ ಕಡಿಮೆಯೇ. ಏಕೆಂದರೆ ಹಠಾತ್ತನೆ ತೊಂದರೆ, ಧನ ನಷ್ಟ, ಆರೋಗ್ಯ ಸಮಸ್ಯೆ, ಉದ್ಯೋಗವನ್ನು ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿವೆ. ಬ್ಯಾಂಕು, ಬಡ್ಡಿ ವ್ಯವಹಾರ, ವ್ಯಾಪಾರ, ರೈಲ್ವೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡುವವರು ಮಾತ್ರ ವಿಶೇಷವಾಗಿ ಹೆಚ್ಚಿನ ಜಾಗರೂಕತೆಯಿಂದ ಇರಬೇಕು. ಈ ದಿನ ನಿಮ್ಮ ಬಾಳಲ್ಲಿ ಅನಿರೀಕ್ಷಿತ ಘಟನೆಗಳು ನಡೆಯುವ ಸಾಧ್ಯತೆಗಳು ಹೆಚ್ಚು. ಅನಾವಶ್ಯಕ ಪ್ರಯಾಣವನ್ನು ತಪ್ಪಿಸುವುದು ಒಳ್ಳೆಯದು. ಈಗ ವೃಷಭ ರಾಶಿ. ಶನಿವಾರ ವೃಷಭ ರಾಶಿಯ ಜಾತಕದ ಎರಡನೇ ಮನೆಯಲ್ಲಿ ಗುರು, ಐದನೇ ಮನೆಯಲ್ಲಿ ಸೂರ್ಯನೊಂದಿಗೆ ಶುಕ್ರ, ಆರನೇ ಮನೆಯಲ್ಲಿ ಬುಧನೊಂದಿಗೆ ಮಂಗಳ, 10ನೇ ಮನೆಯಲ್ಲಿ ರಾಹು, 11ನೇ ಮನೆಯಲ್ಲಿ ಶನಿ ಸ್ಥಾನವನ್ನು ಪಡೆದುಕೊಂಡಿರುತ್ತಾರೆ. ಗುರು ನಿಮ್ಮ ಜಾತಕದ ಅಶುಭ ಸ್ಥಾನದಲ್ಲಿ ಇರುವುದರಿಂದ ಬಹು ಬೇಗನೆ ಉದ್ಯೋಗವನ್ನು ಕಳೆದುಕೊಳ್ಳಬಹುದು ಹಾಗೂ ಧನಾಗಮನವನ್ನು ನಿರೀಕ್ಷೆ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಇದು ಶ್ರಮದಾಯಕವಾದಂತಹ ದಿನವಾಗಿರುತ್ತದೆ. ಈ ರಾಶಿಯ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಈ ದಿನ ಕೊಂಚ ಒತ್ತಡ ಎನಿಸಬಹುದು. ಆದರೆ ಕಾಲಾನಂತರ ಎಲ್ಲವೂ ಕೂಡ ಸುಧಾರಿಸುತ್ತದೆ. ಈಗ ಮಿಥುನ ರಾಶಿ. ಅಕ್ಟೋಬರ್ 18 ಮಿಥುನ ರಾಶಿಯ ಅದೃಷ್ಟವನ್ನು ಗುರುದೇವ ಬೆಳಗಿಸುತ್ತಾನೆ. ಧನಾಗಮನಕ್ಕೆ ಇದ್ದಂತಹ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಫ್ಯಾಷನ್ ಡಿಸೈನಿಂಗ್, ಇಂಜಿನಿಯರಿಂಗ್, ರೈಲ್ವೆ, ಸಾರಿಗೆ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಮಿಥುನ ರಾಶಿಯವರಿಗೆ ಬಂಪರ್ ಲಾಟರಿ ಅಂತಲೇ ಹೇಳ್ಬೋದು. ಹೊಸ ಹೊಸ ಉದ್ಯೋಗದ ಅವಕಾಶ, ಅಧಿಕ ಬಡ್ತಿ ಹಾಗೂ ಉನ್ನತ ಸ್ಥಾನದೊಂದಿಗೆ ನಿಮ್ಮನ್ನು ಕೈ ಬೀಸಿ ಕರೆಯಬಹುದು.
ಧನಾಗಮನ ಸುಲಭವಾಗುತ್ತದೆ. ಹೀಗಾಗಿ ಈ ಬಾರಿ ಹಬ್ಬದ ಕಳೆ ಅಂದರೆ ದೀಪಾವಳಿಯ ಹಬ್ಬದ ಕಳೆ ಇಮ್ಮಡಿಗೊಳ್ಳುತ್ತದೆ. ದುಬಾರಿ ವಸ್ತು, ವಾಹನ ಹಾಗೂ ಮನೆಯನ್ನು ಕೂಡ ಖರೀದಿ ಮಾಡುವ ಯೋಗವಿದೆ. ಈಗ ಕಟಕ ರಾಶಿ. ಕಟಕ ರಾಶಿಯವರಿಗೆ ಅಕ್ಟೋಬರ್ 18 ಮಿಶ್ರ ದಿನ. ಇಂದು ವಿನಾಕಾರಣ ಪ್ರಯಾಣ ಮಾಡುವುದನ್ನು ತಪ್ಪಿಸುವುದು ಒಳ್ಳೆಯದು. ನಿಮ್ಮ ಶತ್ರುಗಳು ಕುತಂತ್ರದಿಂದ ಹಣವನ್ನು ಬೇಡಬಹುದು, ಎಚ್ಚರಿಕೆ. ಸಂಬಂಧಗಳಲ್ಲಿ ನಿಮ್ಮ ವಿರುದ್ಧ ಪಿತೂರಿ ಮಾಡುವವರೊಂದಿಗೆ ಎಚ್ಚರಿಕೆಯಿಂದ ಇರಿ. ಸ್ನೇಹಿತರು ನಿಮ್ಮ ಸಹಾಯಕ್ಕೆ ನಿಲ್ಲುತ್ತಾರೆ. ಉದ್ಯೋಗ ಸ್ಥಳದಲ್ಲಿ ಸಹೋದ್ಯೋಗಿಗಳ ಸಹಕಾರ ನಿರೀಕ್ಷೆ ಮಾಡುವ ಸಮಯ ಇದಲ್ಲ. ನಿಮ್ಮ ಪ್ರಗತಿಗೆ ಅಡ್ಡಿಯಾಗುವ ಜನ ನಿಮ್ಮ ಸುತ್ತಲೂ ಇರಬಹುದು, ಎಚ್ಚರಿಕೆ. ಬುಧನ ಅನುಗ್ರಹದಿಂದ ಈ ದಿನ ಸ್ವಲ್ಪ ಮಟ್ಟಿಗೆ ಪರಿಹಾರ ಸಿಗಬಹುದು. ಈಗ ಸಿಂಹರಾಶಿ. ಸಿಂಹರಾಶಿಯವರಿಗೆ ಅಕ್ಟೋಬರ್ 18 ಮಂಗಳಕರವಾದಂತಹ ದಿನ. ಜಾತಕದ 11ನೇ ಮನೆಯಲ್ಲಿ ಇರುವ ಗುರು ಹಾಗೂ 2ನೇ ಮನೆಯಲ್ಲಿ ಇರುವ ಶುಕ್ರನ ಸ್ಥಾನ ಬಲವಾಗಿರುತ್ತದೆ. ಹಾಗಾಗಿ ನಿಮಗೆ ಹಣದ ಸಮಸ್ಯೆ ಬರುವುದಿಲ್ಲ. ಈ ರಾಶಿಯ ರೈತರು, ಕಾರ್ಮಿಕರು, ಕೂಲಿ ಮಾಡುವವರು, ಸಣ್ಣ ಪುಟ್ಟ ವ್ಯಾಪಾರ ಮಾಡುವವರು, ವ್ಯವಹಾರ ಮಾಡುವ ಶ್ರಮಜೀವಿಗಳಿಗೆ ಗುರು ಮತ್ತು ಶುಕ್ರನ ಅನುಗ್ರಹದಿಂದಾಗಿ ದುಪ್ಪಟ್ಟು ಲಾಭ ಸಿಗುತ್ತದೆ. ನಿರೀಕ್ಷೆಗೂ ಮೀರಿದ ಲಾಭವನ್ನು ನೀವು ಪಡೆಯುತ್ತೀರಿ. ನಿಮ್ಮ ಎಲ್ಲ ವೃತ್ತಿ ಹಾಗೂ ಹಣಕಾಸಿನ ಸಮಸ್ಯೆಗಳು ಮಾಯವಾಗುತ್ತವೆ. ಈಗ ಕನ್ಯಾ ರಾಶಿ. ಅಕ್ಟೋಬರ್ 18 ಕನ್ಯಾ ರಾಶಿಯ ಲಗ್ನದ ಸ್ಥಾನದಲ್ಲಿ ಶುಕ್ರ ಸೂರ್ಯನೊಂದಿಗೆ ಸಂಚಾರ ಮಾಡುತ್ತಾನೆ. ಶುಕ್ರನ ಸ್ಥಾನ ಹಾಗೂ 10ನೇ ಮನೆಯಲ್ಲಿ ಇರುವ ಗುರುವಿನ ಸ್ಥಾನ ಬಲವಾಗಿದ್ದು ಕಂಡರಿಯದಷ್ಟು ಲಾಭವನ್ನು ತಂದುಕೊಡುತ್ತದೆ. ಪೌರೋಹಿತ್ಯ, ಧಾರ್ಮಿಕ ಕಾರ್ಯಗಳು, ದಾನ ಧರ್ಮದಂತಹ ಕಾರ್ಯಗಳನ್ನು ನಡೆಸುವ ಹಾಗೂ ದೇವಸ್ಥಾನಗಳ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವ ಕನ್ಯಾ ರಾಶಿಯವರಿಗೆ ಈ ದಿನ ನಿರೀಕ್ಷೆಗೂ ಮೀರಿದ ಧನಪ್ರಾಪ್ತಿಯಾಗುತ್ತದೆ. ಆದರೆ 7ನೇ ಮನೆಯಲ್ಲಿ ಇರುವ ಶನಿದೇವನಿಂದ ಕೆಲವು ಅಡೆತಡೆಗಳು ಉಂಟಾಗಬಹುದು. ಆದರೆ ಇದರ ಕೆಟ್ಟ ಪ್ರಭಾವವನ್ನು ಗುರು ಮತ್ತು ಶುಕ್ರ ಕಡಿಮೆ ಮಾಡುತ್ತಾರೆ. ಈಗ ತುಲಾರಾಶಿ. ಅಕ್ಟೋಬರ್ 18ರ ಶನಿವಾರ ತುಲಾ ರಾಶಿಯಲ್ಲಿ ಮಂಗಳ ಮತ್ತು ಬುಧ ಸ್ಥಾನ ಪಡೆದುಕೊಂಡಿರುತ್ತವೆ. ಮೊದಲನೇ ಮನೆಯಲ್ಲಿ ಬುಧ, 9ನೇ ಮನೆಯಲ್ಲಿ ಗುರು, 12ನೇ ಮನೆಯಲ್ಲಿ ಶುಕ್ರ ಅದೃಷ್ಟದ ಹೊಳೆಯನ್ನೇ ಹರಿಸುತ್ತಾರೆ. ತುಲಾರಾಶಿಯ ನಿರುದ್ಯೋಗಿಗಳಿಗೆ ಉದ್ಯೋಗ ಭಾಗ್ಯ ಸಿಗುತ್ತದೆ. ಉದ್ಯೋಗ ಬದಲಾಯಿಸುವ ನಿರೀಕ್ಷೆ ಇರುವವರಿಗೆ ಶುಭ ಸುದ್ದಿ ಕಾದಿರುತ್ತದೆ. ಶೈಕ್ಷಣಿಕ, ವೈದ್ಯಕೀಯ, ರೈಲ್ವೆ, ಸಾರಿಗೆ, ವಿಮಾನ, ಕೃಷಿ ಕ್ಷೇತ್ರದಲ್ಲಿನ ಶ್ರಮಜೀವಿಗಳಿಗೆ ಧನಾಗಮನ ನಿಶ್ಚಿತ. ಇದರಿಂದ ನಿಮ್ಮ ಮನಸ್ಸು ಸಂತೋಷದಿಂದ ತುಂಬಿರುತ್ತದೆ. ಈಗ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ 4ನೇ ಮನೆಯಲ್ಲಿ ರಾಹು ಹಾಗೂ 5ನೇ ಮನೆಯಲ್ಲಿ ಶನಿ ಇರುವುದು ಶುಭಕರವಲ್ಲ. ಅಲ್ಲದೆ 8ನೇ ಮನೆಯಲ್ಲಿ ಗುರು, 11ನೇ ಮನೆಯಲ್ಲಿ ಶುಕ್ರ, 12ನೇ ಮನೆಯಲ್ಲಿ ಬುಧನೊಂದಿಗೆ ಮಂಗಳ ಇರುವುದು ಕೂಡ ಮಂಗಳಕರವಲ್ಲ. ಈ ದಿನ ನೀವು ತುಂಬ ಜಾಗರೂಕತೆಯಿಂದ ಇರಬೇಕು. ಹಠಾತ್ ಹಣಕಾಸಿನ ಸಮಸ್ಯೆಗಳು ಹೆಗಲೇರುವ ಸಾಧ್ಯತೆ ಇದೆ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವುದು ಸ್ವಲ್ಪ ಅನುಮಾನ. ಹಿಂದೆ ಮಾಡಿದ ಸಾಲಗಳು ಈಗ ನಿಮ್ಮನ್ನು ತೊಂದರೆಗೆ ಸಿಲುಕಿಸಬಹುದು. ಹೀಗಾಗಿ ಶನಿವಾರದಂದು ವಿಶೇಷವಾಗಿ ಅಶುಭ ಸಮಯದಲ್ಲಿ ಅನಗತ್ಯ ಪ್ರಯಾಣವನ್ನು ತಪ್ಪಿಸುವುದು ತುಂಬ ಒಳ್ಳೆಯದು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು.
ಈಗ ಧನುರಾಶಿ. ಅಕ್ಟೋಬರ್ 18ರ ಶನಿವಾರ ಧನುರಾಶಿಯವರಿಗೆ ಮಿಶ್ರ ಫಲಗಳು ಸಿಗುತ್ತವೆ. 7ನೇ ಮನೆಯಲ್ಲಿ ಗುರು, 3ನೇ ಮನೆಯಲ್ಲಿ ರಾಹು ಹಾಗೂ 4ನೇ ಮನೆಯಲ್ಲಿ ಶನಿ ಇರುವುದರಿಂದ ಆರ್ಥಿಕ ಸಮಸ್ಯೆಗಳು ಎದುರಾಗುವ ಸಾಧ್ಯತೆಗಳು ಹೆಚ್ಚು. ಉದ್ಯೋಗವನ್ನು ಕಳೆದುಕೊಳ್ಳುವ ಆತಂಕ ಶುರುವಾಗಬಹುದು. ಉದ್ಯೋಗದ ಸ್ಥಳದಲ್ಲಿ ಮಾನಸಿಕ ನೆಮ್ಮದಿ ದೂರವಾಗುವ ಸಮಯ ಇದು. ಸಾಲಗಾರರ ಕಾಟ ಹೆಚ್ಚಾಗುವ ಸಾಧ್ಯತೆ ಇದೆ. ಇದರಿಂದಾಗಿ ಈ ದಿನ ಶನಿದೇವನನ್ನು ಪೂಜಿಸುವುದು ಉತ್ತಮ. ನಿಮ್ಮ ಆರ್ಥಿಕ ಜೀವನ ಕ್ರಮೇಣ ಸುಧಾರಿಸುತ್ತದೆ. ಈಗ ಮಕರ ರಾಶಿ. ಮಕರ ರಾಶಿಯವರಿಗೆ ಈ ಶನಿವಾರ ಅಂದುಕೊಂಡಂತೆ ಇರುವುದಿಲ್ಲ. ಗುರು ಅನುಕೂಲಕರವಾಗಿಲ್ಲದೇ ಇದ್ದರೂ ಶುಕ್ರ ಹಾಗೂ ಬುಧನ ಸ್ಥಾನ ಅನುಕೂಲಕರವಾಗಿದೆ. ಈ ರಾಶಿಯ ಕೃಷಿಕರು, ಕಾರ್ಮಿಕರು ಹಾಗೂ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಸಾಲವನ್ನು ತೀರಿಸಲು ಶುಕ್ರದೇವ ಶಕ್ತಿಯನ್ನು ನೀಡುತ್ತಾನೆ. ಬುಧನು ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ಕರುಣಿಸುತ್ತಾನೆ. ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳಿಗೆ ಈ ಸಮಯ ತುಂಬ ಅನುಕೂಲಕರವಾಗಿದೆ. ಆದರೆ ನಿಮ್ಮ ಶ್ರಮದ ಫಲವನ್ನು ನೀವು ಮಾತ್ರ ಅನುಭವಿಸಬೇಕು. ಇದನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳುವುದು ಸೂಕ್ತವಲ್ಲ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು. ಈಗ ಕುಂಭರಾಶಿ. ಕುಂಭರಾಶಿಯವರಿಗೆ ಅಕ್ಟೋಬರ್ 18ರಂದು ಗುರು ಆಶೀರ್ವಾದವನ್ನು ನೀಡುತ್ತಾನೆ. 5ನೇ ಮನೆಯಲ್ಲಿ ಗುರು, 9ನೇ ಮನೆಯಲ್ಲಿ ಬುಧ ಅನುಕೂಲಕರ ಸ್ಥಾನದಲ್ಲಿ ಇವೆ. ಈ ಗ್ರಹಗಳ ಸ್ಥಾನ ಸಂಪತ್ತನ್ನು ಕರುಣಿಸುತ್ತದೆ. ಆದರೆ ರಾಹು ಲಗ್ನದ ಸ್ಥಾನದಲ್ಲಿ ಹಾಗೂ 2ನೇ ಮನೆಯಲ್ಲಿ ಇರುವ ಶನಿ ಕೊಂಚ ಅಡೆತಡೆಗಳನ್ನು ಉಂಟು ಮಾಡಬಹುದು. ಆದರೂ ಶುಭ ಗ್ರಹಗಳ ಪ್ರಭಾವದಿಂದಾಗಿ ನಿಮ್ಮ ಖಜಾನೆ ಭರ್ತಿಯಾಗುತ್ತದೆ. ರಾಜಕೀಯ, ಸಮಾಜ ಸೇವೆ, ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿರುವವರು ಖ್ಯಾತಿಯನ್ನು ಪಡೆಯುತ್ತಾರೆ. ನಿಮ್ಮ ಶ್ರಮಕ್ಕೆ ತಕ್ಕಂತೆ ಜನ ಬೆಂಬಲ, ಗೌರವ ಮತ್ತು ಹಣವನ್ನು ಸಂಪಾದಿಸುತ್ತೀರಿ. ಈಗ ಮೀನರಾಶಿ. ಮೀನರಾಶಿಯವರಿಗೆ ಶನಿವಾರ 4ನೇ ಮನೆಯಲ್ಲಿ ಇರುವ ಗುರು ಶನಿಯ ಕೆಟ್ಟ ಪ್ರಭಾವವನ್ನು ಕಡಿಮೆ ಮಾಡಬಹುದು. ನಿಮಗೆ ಲಾಭ, ಸಂಪತ್ತು, ಉತ್ತಮ ಗುಣಗಳು ಮತ್ತು ಯಶಸ್ಸನ್ನು ತರುವಲ್ಲಿ ಗುರು ಪ್ರಮುಖ ಪಾತ್ರವನ್ನು ವಹಿಸುತ್ತಾನೆ. ಅಲ್ಲದೆ ಜಾತಕದ 7ನೇ ಮನೆಯಲ್ಲಿ ಇರುವ ಶುಕ್ರ, 8ನೇ ಮನೆಯಲ್ಲಿ ಇರುವ ಬುಧ ನಿರುದ್ಯೋಗಿಗಳಿಗೆ ಉದ್ಯೋಗ ಭಾಗ್ಯವನ್ನು ಕರುಣಿಸುತ್ತಾನೆ. ಹುದ್ದೆಯನ್ನು ಬದಲಾಯಿಸುವ ನಿರೀಕ್ಷೆಯಲ್ಲಿ ಇರುವವರಿಗೆ ಅದ್ಭುತವಾದಂತಹ ಸಮಯವಿದು. ಜೊತೆಗೆ ನಿಮ್ಮ ಎಲ್ಲ ಹಣಕಾಸಿನ ಸಮಸ್ಯೆಗಳಿಗೆ ಕೊಂಚ ಪರಿಹಾರ ಸಿಗುತ್ತದೆ. ಸ್ನೇಹಿತರೆ, ಇದಿಷ್ಟು ಅಕ್ಟೋಬರ್ 18 ಶನಿವಾರ ಶನಿದೇವನ ಕೃಪೆ ಯಾರ ಮೇಲಿರುತ್ತೆ, ಜೊತೆಗೆ ಈ ಗ್ರಹಗಳ ಸ್ಥಾನ ಬದಲಾವಣೆಯಿಂದಾಗಿ ಯಾವ ಯಾವ ರಾಶಿಯವರಿಗೆ ಏನೇನು ಶುಭ ಫಲಗಳು ಸಿಗುತ್ತೆ, ಯಾವ ಯಾವ ರಾಶಿಯವರು ಯಾವ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.